ನಾನು ಹೇಳ್ತೀನಿ.
ಇದು ಯಾಕೋ ನಂಗೆ ಡೌಟ್ ಹೊಡಿತಾ ಇದೆ ಅಲ್ಲ. ರೆಡಿ, ಹೋಗೋಣ.
ಅದೇ ಗಾಬರಿ ಆಗ್ತಿದ್ದಾರೆ.
ರೆಡಿ ರೆಡಿ ರೆಡಿ, ಬೇಗ ಹೋಗೋಣ.
ರೆಡಿ ಮೇಡಮ್, ಹೇಗಿದ್ದೀರಾ? ಹೇಗ್ ನಡೀತಿದೆ ಲೈಫ್ ಮದ್ವೆ ಆದ್ಮೇಲೆ?
ಚೆನ್ನಾಗಿ, ಆಲ್ ವೆಲ್, ಆಲ್ ವೆಲ್, ಎಲ್ಲ ಚೆನ್ನಾಗಿದೆ.
ಹೊಸ ಶೋರೂಮ್ ಓಪನಿಂಗ್ ಬಂದಿದ್ದೀರಾ, ಹೊಸ ಕಾರ್ ಏನಾದ್ರು ಪ್ಲಾನ್ ಮಾಡ್ತೀರಾ ತಗೊಳಕ್ಕೆ?
ಅದು ತರುಣ್ ಅವ್ರಿಗೆ ಕೇಳಬೇಕು.
ತರುಣ್ ಸರ್ನ ಕೇಳ್ಬೇಕಾ?
ಹೌದು,
ತರುಣ್ ಸರ್ ಹೇಗಿದ್ದಾರೆ?
ತುಂಬಾ ಚೆನ್ನಾಗಿದ್ದಾರೆ. Thank you Guru, thank you so much ಗುರು. ನಿನ್ ಮದ್ವೆ ಯಾವಾಗ ಗುರು?
ಇದನ್ನ ಯಾರು ಹಾಕ್ಬಿಡ್ತಾರೆ?
ಆಯ್ತಾ?
Honeymoon ಗೆ ಎಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ ಮೇಡಮ್? Main plan
Anushree channel ಅಲ್ಲಿ ಇದೆ ನೋಡಿ.
ಇಲ್ಲ, ನಮ್ಮ ಚಾನಲ್ ನೋಡ್ಬೇಕು
ಅಲ್ಲ, ಮಾಲ್ಡೀವ್ಸ್ ಅಂತ ಪ್ಲಾನ್ ಮಾಡಿದ್ದೀವಿ. I do not know. ಆಮೇಲೆ ಇವಾಗ ಸದ್ಯಕ್ಕೆ ಮಾಲ್ಡೀವ್ಸ್ ಅಂತ ಇದೆ.
ಮೇಡಮ್. ಸಿನಿಮಾ ಆದ್ಮೇಲೆ ಬ್ರೇಕ್ ತಗೊಂತಾರೆ ತುಂಬಾ ಜನ ಹೀರೋಯಿನ್ಸು. ನೀವು ಆ ಥರನೇ ಮಾಡ್ತೀರಲ್ಲ, ಸಿನಿಮಾಗಳು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀರಾ?
ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಈ ಅಕ್ಟೋಬರ್ ಒಂದು ಬಿಟ್ಟರೆ ಫ್ರಮ್ ನವೆಂಬರ್ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ಇವಾಗ ಒಂದು ಸ್ವಲ್ಪ ಫಂಕ್ಷನ್ಸ್ ಇದು ಅದು ಜಸ್ಟ್ ಮುಗ್ದಿದೆ. ಅಕ್ಟೋಬರ್ ಅಲ್ಲ, ನವೆಂಬರಿಂದ I start shooting.
Madeva ರೆಡಿಗೆ cinema ರಿಲೀಸ್ಗೆ ರೆಡಿ ಇದೆ.
ಹೌದು, ನವೆಂಬರ್ ಅನ್ಸುತ್ತೆ, ಪ್ರಾಬ್ಲಿ ನವೆಂಬರ್ ಅದು ರಿಲೀಸ್ಗೆ ರೆಡಿ ಇರುತ್ತೆ.
ನೆಕ್ಸ್ಟ್ ಯಾವ ಶೂಟ್
ರಾಧೇಯ ಇದೆ, ಸರೋಜಿನಿ ನಾಯ್ಡು ಇದೆ, ಬುದ್ಧಿವಂತ 2 ಇದೆ. So I have got couple of films ನವೆಂಬರಿಂದ.
madam? Buddhivanta 2 ಅಂತ ಹೇಳಿದ ತಕ್ಷಣ ಇವತ್ತು uppi sir birthday,
Wishing Uppi sir very very happy birthday.
Vishnu sir ಕೂಡ ಬರ್ತಾರೆ ಇವತ್ತು, Uppi madam
Vishnu sir birthday.
Vishnu sir, of course, Shruti ಅಮ್ಮ ಬರ್ಡೇ.
birthday.
ಸೊ ಎಲ್ರಿಗೂ very very happy.
Thank you madam, ಒಳ್ಳೇದಾಗಲಿ.
Thank you, thank you.
But ಮದ್ವೆ ಆದ್ಮೇಲೆ ಹಾ
ಬಂದ ಹೇಳು.
ಎಷ್ಟು ಕೆಜಿ ದಪ್ಪ ಹಾಕಿದ್ದೀರಾ ಅಂತ ಈಗ?
ದಪ್ಪ ಯಾಕಾಗ?
ಹೌದು ಮೇಡಮ್, ಡಯಟ್ ಅಲ್ಲಿ ಇರ್ತೀರಲ್ಲ, ಮದುವೆ ಆಗಿದ್ದೀರಲ್ಲ, ಹಂಗಾಗಿ ಚೆನ್ನಾಗಿ ತಿಂದಿರ್ತೀರಾ.
ಹೌದು, ಡಯಟ್ ಏನು ಮಾಡಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ನಿಮ್ಮ ಹಸ್ಬೆಂಡ್ ನಿಮ್ಮ ಖುಷಿಯಲ್ಲಿಟ್ಟರೆ ದಪ್ಪ ಆಗ್ತಾರಂತೆ. So that is why I am very happy.
Thank you madam.
Okay, thank
Thank you madam.
Okay, bye bye
you.
Thank you, bye.
bye. Oh, hi hi, hello, how are you?